Hi friends, welcome back to my YouTube channel. ನಾನು ಇವತ್ತು sankranthi special morning mini vlog ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಸಂಕ್ರಾಂತಿ ಹಬ್ಬದ ಥೀಮ್ ರಂಗೋಲಿ ಹಾಕ್ತಾಯಿದ್ದೀನಿ. ಸಂಕ್ರಾಂತಿಯ ಮಾರ್ನಿಂಗ್ ಮಿನಿ ವ್ಲಾಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೂ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ ಫ್ರೆಂಡ್ಸ್.
ಫೈನಲಿ ರಂಗೋಲಿ ಹೇಗೆ ಕಂಪ್ಲೀಟ್ ಆಗಿದೆ ಅಂತ ನೋಡೋಣ. ಅಮ್ಮು, ರಂಗೋಲಿ ನೋಡೋಣ ಬರ್ತೀರಾ? ರಂಗೋಲಿ ನೋಡೋಕ್ಕೆ ಬರ್ತೀರಾ? ಬನ್ನಿ ಹೋಗೋಣ. ಹಾಯ್ ಮಾಡು, ಹಾಯ್ ಮಾಡು, ಎಲ್ಲರಿಗೂ ಹಾಯ್ ಮಾಡು, ಎಲ್ಲರಿಗೂ ಹಾಯ್ ಮಾಡು. ಸಂಕ್ರಾಂತಿಯ ಶುಭಾಶಯಗಳು ಹೇಳು.
ಟಿಫನ್ಗೆ ಈರುಳ್ಳಿ ಬಜ್ಜಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು, ಉಪ್ಪು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ನೋಡಿ, ಎಣ್ಣೆಗೆ ಹೇಗೆ ಬಿಡ್ತಾ ಇದ್ದಾರೆ. ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗೆ ಡೀಪ್ ಫ್ರೈ ಮಾಡಬೇಕು. ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಮತ್ತು ಪೊಂಗಲ್ ಮಾಡಿ ಇಂಥ ಪಕ್ಕದ ಮನೆ ಆಂಟಿಯ ಸಂಕ್ರಾಂತಿಯ ಸ್ಪೆಷಲ್ ಅಡುಗೆ ಬದನೆಕಾಯಿ ಎಣ್ಗಾಯಿ ಎಲ್ಲ ಕಾಳುಗಳನ್ನ ಹಾಕ್ಬಿಟ್ಟು ಪಲ್ಯ ಮಾಡಿದ್ದಾರೆ. ಕೋಸಂಬರಿ ಮತ್ತು ಇದು ಬುತ್ತಿ, ಇದು ಮೊಸರನ್ನದ ಬುತ್ತಿ, ಚಟ್ನಿ ಪುಡಿ, ಕುರ್ಚನಿ ಪುಡಿ ಮತ್ತು ರೊಟ್ಟಿ, ಇದೆಲ್ಲ ಸ್ಪೆಷಲ್. Thank you. Evening ವ್ಲಾಗ್ಗೆ wait ಮಾಡಿ.